ಸರ್, ನಾನು ಸನ್ಮಾನ್ಯ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರು ನನ್ನ ತಂದೆ ಸಮಾನ, ಮತ್ತು ನಮ್ಮ ಅಣ್ಣನ ಸಮಾನ ಯತೀಂದ್ರ ಸಿದ್ದರಾಮಯ್ಯದು, ಮತ್ತು ನಮ್ಮ ಗ್ರಾಮದ ಮುಖಂಡರು ಗಂಗನ್ ತಿಮ್ಮಣ್ಣವರು, ನಾಗರಾಜಣ್ಣವರು, ರಮೇಶ್ ಮಾವರು, ಮತ್ತು ಬೀರಪ್ಪ ಅವರು, ಮುದ್ದರಾಮೇಗೌಡರು ಎಲ್ಲ ಸಹಕಾರದಿಂದ ಇವತ್ತು ಶಿವಣ್ಣವರು ಎಲ್ಲರೂ ಬೆಂಬಲ ಕೊಟ್ಟು ಒಂದು ಒಳ್ಳೆ ಕೆಲಸ ಕಾರ್ಯನ ಮಾಡಿ ಎಲ್ರಿಗೂ ನ್ಯಾಯ ದೊರಕಿಸ್ಕೊಟ್ಬೇಕು, ಸಮಾನವಾದ ಕೆಲಸ ಕಾರ್ಯಗಳು ಮಾಡಬೇಕು, ಒಂದು ಲೋನ್ ವ್ಯವಸ್ಥೆಯಲ್ಲಿ ಏನೇ ಆಗಲಿ ಮಾಡಬೇಕು ಅನ್ನೋದು ಒಂದು ಛಲ, ರೈತರಿಗೆ ಅನುಕೂಲ ಮಾಡಿಕೊಡ್ಬೇಕು ಅನ್ನೋ ಅನುಕೂಲ. ಹಿಂದೆ ಏನಿರಲಿಲ್ಲ, ಈಗ ಎಲ್ಲರೂ ಒತ್ತಾಯದ ಮೇರೆಗೆ ನಮ್ಮನ್ನೇ ಆಯ್ಕೆ ಮಾಡಿ ಸಾಹೇಬರು ಆಯ್ಕೆ ಮಾಡಿದ್ದಾರೆ ನಮ್ಮ ಕಾಂಗ್ರೆಸ್ ಬೆಂಬಲಿತ ಅಭ್ಯರ್ಥಿ ಅಂದ್ಬಿಟ್ಟು ಸಿದ್ದರಾಮಯ್ಯ ಸಾಹೇಬರು ಮತ್ತು ಯತೀಂದ್ರ ಸಾಹೇಬರು ಮತ್ತು ಗ್ರಾಮದ ಮುಖಂಡರು, ನಮ್ಮ ಕಾಂಗ್ರೆಸ್ ಮುಖಂಡರು ಎಲ್ಲರೂ ಸೇರಿ ನನ್ನ ಆಯ್ಕೆ ಮಾಡಿ ನಾಮಿನೇಷನ್ ಮಾಡಿ ಮಾಡಿದೆ. ಆರೋಳಿ ಮೆಲ್ಲಳ್ಳಿ ಸಾಮಾನ್ಯ ಕ್ಷೇತ್ರ ಸಾಲಗಾರ ಸಾಮಾನ್ಯ
ಗೆಲ್ಲುವಂಥ ನಿರೀಕ್ಷೆ ಎಷ್ಟಿದೆ ಅನ್ನೋದು ಸರ್?
ನೂರಕ್ಕೆ ನೂರು ಗೆದ್ದೇ ಗೆಲ್ತೀವಿ. ನಮ್ಮ ಸಾಹೇಬ್ರ ಆಶೀರ್ವಾದ ಮತ್ತು ನಮ್ಮ ರೈತ ಬಾಂಧವರ ಆಶೀರ್ವಾದ, ಗ್ರಾಮ ಗ್ರಾಮಸ್ಥರ ಆಶೀರ್ವಾದ, ಮುಖಂಡರು ಎಲ್ಲನೂ.
ಗೆದ್ಮೇಲೆ ಏನೆಲ್ಲ
ಏನೇನಾಗೈತೆ ಸೇರು ಮತ್ತು ಸೇರು ಮಾಡಿಸಿ ಅವ್ರಿಗೆ ಸಾಲ ಸೌಲಭ್ಯ, ಗೋಡ್ಮಣ್ಣು, ಪೆನ್ಷನ್ನು, ಅಭಿವೃದ್ಧಿಗೆ ಎಲ್ಲ ರೀತಿಯೂ ಪಣ ತೊಟ್ಟು ಕೆಲಸ ಕಾರ್ಯಗಳನ್ನ ಮಾಡಿಕೊಡ್ಬೇಕು.
ಈಗ ಯಾವ ರೀತಿ ನಿಮಗೆ ಬೆಂಬಲ ಕೊಡ್ತಾ ಇದ್ದಾರೆ ಅನ್ನೋದು,
ಯಾರು
ನಿಮಗೆ ಬೆಂಬಲ ಯಾವ ರೀತಿ ಕೊಡ್ತಾ ಇದ್ದಾರೆ ಅನ್ನೋದು, ನಿಮ್ಮ ಅಂದ್ರೆ ಈಗ ಹೇಳಿದ್ರಲ್ಲ ಚುನಾವಣೆಗೆ ಸ್ಪರ್ಧೆ ಮಾಡಿ ಅಂತ ಹೇಳಿದ್ರಲ್ಲ, ಅವರೆಲ್ಲ ಬೆಂಬಲ ಯಾವ ರೀತಿ ಇದೆ ಅನ್ನೋದು?
ಬೆಂಬಲ ನೂರಕ್ಕೆ ನೂರು ಭಾಗ ಭಾರಿ ಬೆಂಬಲ ಸಂಪೂರ್ಣ ಆಶೀರ್ವಾದ ಮಾಡಿದ್ದಾರೆ. ಎಲ್ಲರೂ ಸಂಪೂರ್ಣ ಬೆಂಬಲ ಐತೆ.
ತಮ್ಮ ಹೆಸರು ಸರ್?
ರಾಜೇಶ್ ಸಿ ಅಂತ ನಮ್ಮ ತಂದೆ ಎಸ್ ಚೆನ್ನೇಗೌಡರು ಭತ್ತದ ವ್ಯಾಪಾರಿ, ಸಾಹೇಬ್ರಿಗೆ ಆಪ್ತರು, ಮುಖ್ಯಮಂತ್ರಿಗೆ ಆಪ್ತರು ನಮ್ಮ ತಂದೆ. ಅವಾಗಿನಿಂದಲೂ ಅವ್ರ ಜೊತೆನೇ ಒಡನಾಟ, ಅವರೇ ಗುರುತಿಸಿ ಇದನ್ನು ತೋ ಇದು ಮಾಡಿದ್ದಾರೆ.
ಇವಾಗ ಭಾಳ ಖುಷಿ ಅಂತ ಅನಿಸ್ತಾ ಇದೆ. ಈಗ ನಮ್ಮ ರಾಜೇಶ, ನಮ್ಮ ಆತ್ಮೀಯ ಹುಡುಗ, ಭಾಳ ಒಂದು ಹುಮ್ಮಸ್ಸಿನಲ್ಲಿ ಈ ಒಂದು ಚುನಾವಣೆಯನ್ನು ಸ್ಪರ್ಧೆ ಮಾಡ್ತಾ ಇದ್ದಾನೆ. ಅವನಾಗೆ ಆಶೀರ್ವಾದ ನಮಗೆ ಯಾವಾಗಲೂ, ನಮ್ಮ ಆಶೀರ್ವಾದ ಯಾವಾಗಲೂ ಅವನ ಮೇಲೆ ಇರುತ್ತೆ. ಅದ್ರ ಜೊತೆಗೆ ನಮ್ಮ ನಮ್ಮ ಸನ್ಮಾನ್ಯ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಸಾಹೇಬರು, ಯತೀಂದ್ರ ಸಿದ್ದರಾಮಯ್ಯ ಸಾಹೇಬರು ಹಾಗೂ ನಮ್ಮ ಅಕ್ಕಪಕ್ಕದ ಬಡಗಲುಂಡಿ, ಕೆಂಪೇಗೌಡನುಂಡಿ, ವರಕೋಡು, ಮೂಡ್ಲುಂಡಿ, ಹೊಸುಂಡಿ ಮತ್ತು ಮೆಲ್ಲಳ್ಳಿ, ಹಳ್ಳಿಕೆರೆಹುಂಡಿ, ಆರೋಹಳ್ಳಿ, ರಮ್ಮನಹಳ್ಳಿ ಮತ್ತು ಕಾಳಿಸಿದ್ದನುಂಡಿ ಎಲ್ಲ ನಮ್ಮ ಸಂಪೂರ್ಣ ಮತದಾರರ ಬೆಂಬಲ ಅವನಿಗೆ ದೊರಕುತ್ತೆ ಅಂತ ಆಶಾಭಾವನೆಯಿಂದ ಇವತ್ತು ಅವನ್ನ ಚುನಾವಣೆಗೆ ಇಳಿಸ್ತಾ ಇದ್ದೀವಿ. ಅವನಿಗೆ ಒಳ್ಳೇದಾಗಲಿ, ದೇವರು ಆ ಚಾಮುಂಡೇಶ್ವರಿಯನ್ನು ಚೆನ್ನಾಗಿ ರಕ್ಷಣೆ ಮಾಡಲಿ ಅಂತ ಈ ಸಂದರ್ಭದಲ್ಲಿ
ಗೆದ್ರೆ ರೈತರ ಪರ ಕೆಲಸ ಮಾಡ್ಲಿಕ್ಕೆ ಓಡಾಡ್ತಾರೆ.
ಖಂಡಿತ ಅದ್ರ ಬಗ್ಗೆ ಚಿಂತನೆ ಮಾಡಿ ಮೊದಲೇ ಅವನಿಗೆ ತಾಕೀತು ಮಾಡಿ ಅವನಿಗೆ ರೈತರ ಬಗ್ಗೆ ಇವತ್ತು ಏನು ಇವತ್ತು ನಮ್ಮಲ್ಲಿ ಪಿ ಎಲ್ ಡಿ ಬ್ಯಾಂಕ್ ಅಂತ ಇದೆ, ಇವತ್ತು ಭಾಳ ಸ್ವಲ್ಪ ಮಟ್ಟಿಗೆ ನನಗೆ ತಿಳಿದ ಮಟ್ಟಿಗೆ ಅನ್ಯಾಯ ಆಗ್ತಾಯಿದೆ. ಯಾಕೆಂದರೆ ಇವತ್ತು ಕೆಲವರು ನಮ್ಮ ಸುಮಾರು ಜನ ಶೇರ್ನೇ ಕಟ್ ಮಾಡಿಬಿಟ್ಟಿದ್ದಾರೆ, ವೋಟರ್ಸ್ನೇ ಕಟ್ ಮಾಡಿಬಿಟ್ಟಿದ್ದಾರೆ. ಏನಕ್ಕೆ ಅಂತ ಅರ್ಥ ಆಗ್ತಾಯಿಲ್ಲ. ಯಾಕೆಂದರೆ ಟ್ರಾನ್ಸಾಕ್ಷನ್ ಇಲ್ಲ ಅಂತ. ಟ್ರಾನ್ಸಾಕ್ಷನ್ ಅಂತಂದರೆ ನೀವು ಸಾಲ ಕೊಟ್ಟರೆ ರೈತರು ಟ್ರಾನ್ಸಾಕ್ಷನ್ ಮಾಡ್ತಾರೆ, ನೀವು ಸಾಲ ಕೇಳಿದಾಗ ಸಾಲ ಕೊಡಲ್ಲ, ಅವಾಗ ಏನು ಮಾಡ್ತಾರೆ? ಆ ದೃಷ್ಟಿಯಿಂದ ಪ್ರತಿಯೊಬ್ಬರಿಗೂ ನಮ್ಮ.